P D F ಹಾಕ್ತೀನಿ ಅದರದ್ದು, ಓಕೆನಾ. ಇದರದ್ದು ಅಬ್ಸ್ಟ್ರಾಕ್ಟ್ ನೌನು, ಸಿಂಗ್ಯುಲರ್ ಪ್ಲೂರಲ್ಲು ಮತ್ತು ಜೆಂಡರ್ದು ಆ ಮೂರು ಪಿ ಡಿ ಎಫ್ ಹಾಕ್ತೀನಿ. ಸೊ ಎರರ್ ಡಿಟೆಕ್ಷನ್ಗೇನು ಇನ್ನೂ ಕ್ಲಾಸಸ್ ತುಂಬ ನೋಡಿದ್ದೀನಿ. ಈ ಥರ ಮಾಡಿದ್ರೆ ಎರರ್ ಡಿಟೆಕ್ಷನಲ್ಲಿ ನಾಲ್ಕು ಕ್ವಶನ್ ಇರ್ತವೆ, ಓಕೆನಾ. ಮೂರಿಂದ ನಾಲ್ಕು ಕ್ವಶನ್ ಫಿಕ್ಸು, ಅದನ್ನು ನೋಡಲೇಬೇಕು ನೀವು. ಯಾಕಂದ್ರೆ ನೀವು ಹೆಂಗಂದರೆ ಯಾರು ಯಾವುದನ್ನು ಮಾಡಲ್ಲಲ್ಲ ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು. ಈಗ ಎರರ್ ಡಿಟೆಕ್ಷನು, ಆ್ಯಂಟೋನಿಮ್, ಸಿನೋನಿಮು, ಅದರಿಂದ ಜಾಸ್ತಿ ಜನ ಸ್ಕೋರ್ ಮಾಡೋಕ್ಕಾಗಲ್ಲ. ಎಲ್ಲರೂ ಪ್ಯಾಸೇಜು, ಒಂದು ಕ್ವಶನ್ ಟ್ಯಾಗು, ಆ್ಯಕ್ಟಿವೈಸ್ ಪ್ಯಾಸೇಜ್ ಎಲ್ಲ ಮಾಡ್ತಾರೆ. ಡಿಗ್ರಿ ಆಫ್ ಕಂಪ್ಯಾರಿಸನ್ ಈ ಥರ ಶಾರ್ಟಾಗಿ ಬರ್ಕೊಂಡ್ರೆ ಮಾಡ್ಬೋದು. ಸೊ ಇನ್ನೂ ಎಲ್ಲನೂ ಬರೆದಿದ್ದೀನಿ ನಾನು, ನಿಮ್ಗೆ ಹೇಳ್ತಿದ್ದೀನಿ. ಪ್ರಿಫಿಕ್ಸ್, ಸಫಿಕ್ಸ್, ಸಿಂಗ್ಯುಲರ್, ಪ್ಲೂರಲ್ ಯಾವುದಂತ ಮತ್ತೊಂದು ಇಲ್ಲಿ ಬರೆದಿದ್ದೀನಿ, ಮತ್ತು ಅಬ್ಸ್ಟ್ರಾಕ್ಟ್ ನೌನು ಇಲ್ಲಿ ಬರ್ಕೊಂಡಿದ್ದೀನಿ ನೋಡಿ. ಮತ್ತು ಇವನ್ನ ಒಂದೊಂದು ಪೇಜಸಲ್ಲಿ ಬರ್ಕೋಬೇಕು. ಈ ಥರ ಪೇಜಸ್ ತೊಗೊಂಡು ಫೋಲ್ಡ್ ಮಾಡಿ ಪೇಜಸಲ್ಲಿನೂ ಬರ್ಕೊಳ್ಳಿ, ನಿಮಗೆ ಡೈಲಿ ರಿವಿಷನ್ಗೆ ಹೆಲ್ಪ್ ಆಗುತ್ತೆ. ಸೊ ಫ್ರೇಸಲ್ ವರ್ಬ್ಸು ಇಂಪಾರ್ಟೆಂಟ್ ಇದು. ಕೆ ಪಿ ಎಸ್ ಸಿ ಕೇಳಿದ್ದ, ಬಟ್ ಇವಾಗ ಯಾಕೋ ಕೇಳಿಲ್ಲ ಅವನು. ಫುಟ್ಟಲ್ಲಿ ಯಾವ ಥರ ಬರುತ್ತೆ, put down, put off, call off, put aside, ಈ ಥರ ಒಂದೊಂದು ಸಪ್ರೇಟ್ ಒಂದೊಂದು ಬರ್ಕೋಬೇಕು. ನೋಡಿ ಇಲ್ಲಿ ಸೆಕೆಂಡ್ ಕಾಲ್ ಬರ್ದೀನಿ, call off, call in, call out, ಈ ಥರ ಬರುತ್ತಲ್ಲ ಅದರದ್ದು ಎಲ್ಲದನ್ನು ಬರ್ಕೊಂಡಿದ್ದೀನಿ. ಲುಕ್ ಬರೆದಿದ್ದೀನಿ. ಸೊ ಇಲ್ಲಿ make, make it, make out, make off, ಆ ಥರ ಅಂದರೆ definition one word, break, set ಎಲ್ಲ ಬರ್ಕೊಂಡಿದ್ದೀನಿ. ಸೊ ಎಲ್ಲನೂ ನೀವು ನೋಟ್ಸ್ ಮಾಡ್ಕೊಳ್ಳಿ ಆದಷ್ಟು. ಏನೇನು ನಿಮಗೆ ಸಿಲೆಬಸ್ ವೈಸ್ ಅಷ್ಟೇ ಓದಿ ನೋಡಿ. ಇಲ್ಲಿ ಪ್ರಿಪೋಸಿಷನ್ದು ಕರೆಕ್ಟಾಗಿ ಒಂದು ವಿಡಿಯೋಸ್ ನೋಡಿದ್ದೀನಿ, ಒಂದು ಎರಡು ಮೂರು ಅವರ್ದು ಎಲ್ಲನೂ ಬರ್ಕೊಂಡಿದ್ದೀನಿ. ಇದರಿಂದ ಕ್ವಶನ್ ಹೋಗೋಕ್ಕೆ ಚಾನ್ಸೇ ಇಲ್ಲ. ಇದು ಎಲ್ಲನೂ ಮಾಡಿರೋದು ಪ್ರಿಪೋಸಿಷನ್ಗೆ ನೋಡಿ. ಎಷ್ಟಂದರೆ ರೂಲ್ಸ್ ಥರ ಇವು ಒಂಥರ ಈ ಥರ ಬಂದರೆ ಯಾವ ಥರ ಆನ್ಸರ್ ಮಾಡಬೇಕು ಅಂಥೇಳಿ ಒಂದು ವಿಡಿಯೋಸಲ್ಲಿ ಇದೆ ಅದು ನೋಡಿ. ಇಲ್ಲಿ almost eighty five eighty four rules ಥರ ಹೇಳಿದ್ದಾರೆ ಅವರು. ಇದರಿಂದನೇ ಇದು ಓದಿದ್ರೆ ರೂಲ್ಸ್ ಗೊತ್ತಾಗುತ್ತೆ ಯಾವ ಥರ ಟಚ್ ಮಾಡಬೇಕು ಅಂತ ಪ್ರಿಪೋಸಿಷನ್ಗೆ. And direct, indirect, active voice, passive voice ಬರ್ತಾವಲ್ಲ, ಮತ್ತು ಡೈರೆಕ್ಟ್ ಇಂಡೈರೆಕ್ಟ್ ಅದು ಮಾಡೋದು ಬರುತ್ತಲ್ಲ, ಅದನ್ನು ನೋಡ್ಕೊಳ್ಳಿ. ಸ್ವಲ್ಪ ಪಿ ಡಿ ಒ ನೋಡಿ, ಸ್ವಲ್ಪ ಕ್ವಶನ್ ಚೇಂಜ್ ಬಂದಿದ್ದು. ಸಿನೋನಿಮಲ್ಲಿ ನೋಡಿ, ಇಲ್ಲಿ ನೋಡು, ಇದು ಪ್ರೀವಿಯಸ್ ಕ್ವಶನ್ ಪೇಪರೇ ಬರೆದಿಟ್ಕೊಂಡಿದೆ, ಅದೇ ಕ್ವಶನ್ ಬಂದಿತ್ತು ನೋಡಿ. ರ್ಯಾಮಿಫಿಕೇಷನ್ ಪಿ ಡಿ ಒ ಇದು ಪ್ರೀವಿಯಸ್ಸಲ್ಲಿ ಮಾವಳಿ ಸರ್ ಬುಕ್ಸಲ್ಲಿನೂ ಇದೆ ನೋಡಿ. ಇಲ್ಲೊಂದಿದೆ ನೋಡಿ P D O, lethargic active, ಇದು ಎಲ್ಲ ರಿಪೀಟ್ ಆಗಿರೋದು ಪಿ ಡಿ ಒ ಇಲ್ಲೇ ಬರ್ಕೊಂಡಿದ್ದು. ಸೊ ಪ್ರೀವಿಯಸ್ ಎಲ್ಲನೂ ಬರ್ಕೊಳ್ಳಿ. ಆ್ಯಂಟೋನಿಮ್ ಸಿನೋನಿಮ್ಗೆ ಹೇಳ್ತೀನಿ ರೀ. ಮತ್ತು ಒನ್ ವರ್ಡ್ ಸಬ್ಸ್ಟಿಟ್ಯೂಷನು ನಾನು ಲಿಸ್ಟ್ ಮಾಡಿರೋದು ಫ್ರೆಂಡ್ಸ್, ಇದರಿಂದನೇ ಬಂದಿರೋದು, ಇದು ಬಿಟ್ಟು ಯಾವುದೂ ಇಲ್ಲ. ಬೇಕಿದ್ರೆ ಇಲ್ಲಿ ಬರೆದಿಲ್ಲ ನಾನು, ಇದರದ್ದು ಪಿ ಡಿ ಎಫ್ ಹಾಕ್ತೀನಿ. ಟೂ ಹಂಡ್ರೆಡ್ ಇದೆ ಇವು, ನೀವು ಬರ್ಕೊಂಡು ಓದ್ಕೋಬೋದು. ಈ ಥರನೂ ಬರ್ಕೊಂಡು ನಾನು ಎಷ್ಟು ಓದಿದ್ದೀನಿ ನೋಡಿ, ಓಕೆನಾ. ಮತ್ತು ಅವನು ಒನ್ ವರ್ಡ್ ಒಂದೊಂದು ಗೊತ್ತಾಗ ಕನ್ನಡದಲ್ಲಿ ಬರ್ಕೊಂಡಿದ್ದೀನಿ, ಒನ್ ವರ್ಡಲ್ಲಿ ಏನಾಗುತ್ತೆ ಅಂತಾರೆ ಅಂತೇಳಿ ಇಷ್ಟೆಲ್ಲ ಲಿಸ್ಟ್ ಮಾಡಿದ್ದೀನಿ. ಇನ್ನೂ ಜಾಸ್ತಿ ಇರುತ್ತೆ ಹೇಳ್ಕೊಂಡು ಹೋದರೆ ನಿಮಗೆ. ಇವಾಗ ಯಾರು ಎಲ್ಲರೂ ಜಾಸ್ತಿ ಯಾವುದು ಕೇಳ್ತೀರಪ್ಪ, ಆ್ಯಂಟೋನಿಮ್ ಸಿನೋನಿಮ್. ಆ್ಯಂಟೋನಿಮ್ ಸಿನೋನಿಮ್ಗೆ ನೋಡಿ ಒಂದು ಆಪ್ಷನ್ ಏನು ಕೊಡ್ತೀನಿ ಅಂದರೆ ಸ್ಟೇಟ್ ಪ್ರೀವಿಯಸ್.
ಪ್ರೀವಿಯಸ್ ಕ್ವಶನ್ ಪೇಪರ್, ಓಕೆನಾ? ಇದರಲ್ಲಿ ಎಲ್ಲನೂ ಒಂದು ಕಡೆ ಆ್ಯಂಟೋನಿಮು, ಒಂದು ಕಡೆ ಸಿನೋನಿಮ್ ಅಂತೇಳಿ ಲಿಸ್ಟ್ ಮಾಡಿ ಎಲ್ಲನೂ ಅವೇ ಬರ್ಕೊಳ್ಳಿ ಒಂದು. ಎರಡನೇದು ಸಿ ಡಿ ಎಸ್ ಕ್ವಶನ್ ಪೇಪರಲ್ಲಿ ಆ್ಯಂಟೋನಿಮ್ ಸಿನೋನಿಮ್ ಇದಾವೆ, ಅವು ಭಾಳೇನಿಲ್ಲ. ಅದ್ರದ್ದು ಒಂದು ಅದು ಇದೇರಲ್ಲೇ ಬರ್ಕೊಳ್ಳಿ, ಅದೊಂದು ಆ್ಯಂಟೋನಿಮ್ ಸಿನೋನಿಮಲ್ಲೇ ಲಿಸ್ಟ್ ಮಾಡ್ಕೊಳ್ಳಿ, ಎರಡಾಯಿತು. ಮೂರನೇದು ಬ್ಲ್ಯಾಕ್ ಬುಕ್ ಅಂತ ಸೆಂಟ್ರಲ್ಗೆ ಇರೋದು, ಇದು ಬ್ಲ್ಯಾಕ್ ಬುಕ್ಕು. ಇದರಲ್ಲಿ ನಾನು ಓದಿರೋದು ಅದೇ top two hundred antonym, top two hundred synonym ಇದ್ದಾವೆ, ಜಾಸ್ತಿ ಇದ್ದಾವೆ, ಬಟ್ ಅದು ಬೇಡ. ಟಾಪ್ ಟೂ ಹಂಡ್ರೆಡ್ ಅಂತೇಳಿ ಒಂದು ಕಡೆ ಲಿಸ್ಟ್ ಕೊಟ್ಟವ್ರೆ, ಟಾಪ್ ಟೂ ಹಂಡ್ರೆಡ್ ಆ್ಯಂಟೋನಿಮು ಮತ್ತು ಸಿನೋನಿಮ್, ಅದನ್ನು ಇದ್ರ ಕೆಳಗಡೆನೆ ಎಲ್ಲನೂ ಬರ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದ್ದೀನಿ, ಇದು ಇದೇರಿಂದನೇ ಕ್ವಶನ್ ಬರೋದು, ಹಂಡ್ರೆಡ್ ಪರ್ಸೆಂಟ್ ಇದರಿಂದನೇ. State previous year question paper, C D S C D S black ಬುಕ್ಕಲ್ಲಿ top two hundred, only top two hundred ಇಷ್ಟು ಓದಿದ್ರೆ ಸಾಕು. ಅದರ ಜೊತೆಗೆ ನೀವು ಮಾವಳ್ಳಿ ಸರ್ ಬುಕ್ಸಲ್ಲಿನೂ ಕೊಟ್ಟಿದ್ದಾರೆ. ಮಾವಳ್ಳಿ ಸರ್ ಬುಕ್ಸಲ್ಲಿ ನಾಲ್ಕನೇ ಆಪ್ಷನ್ ಬೇಕಿದ್ರೆ ಮಾವಳ್ಳಿ, ಅದು ಪ್ರೀವಿಯಸ್ಸೇ ಇದ್ದಾವೆ, ಸ್ವಲ್ಪ ಎಕ್ಸ್ಟ್ರಾ ಇದ್ದರೂ ಇರ್ಬೋದು, ಗೊತ್ತಾಯ್ತಾ? State previous C D S black ಬುಕ್ಕಲ್ಲಿ ಟಾಪ್ ಟು ಹಂಡ್ರೆಡ್ ಮಾವಳ್ಳಿ. ಇದು ಆ್ಯಂಟೋನಿಮ್ ಸಿನೋನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತವೆ. ಇದು ಬಿಟ್ಟು ಬಂದರೆ ನಾನು ಕಮೆಂಟ್ ಹಾಕಿ. ಫ್ರೆಂಡ್ಸ್, ಇನ್ನೊಂದು ಏನಂದರೆ ಆ್ಯಂಟೋನಿಮ್ ಸಿನೋನಿಮ್ ಸಾಲ್ವ್ ಮಾಡೋದು ನೀವು ಆನ್ಸರ್ ಥ್ರೂ ಹೋಗಬೇಕು. ಆನ್ಸರ್ಸ್ ಇರ್ತಾವಲ್ಲ, ನಿಮ್ಗೆ ಏನೂ ಗೊತ್ತಿಲ್ಲ ಅಂದರೆ ಆನ್ಸರ್ ಥ್ರೂ ಹೋಗಬೇಕು. So one two three four option ಕೊಟ್ಟಿರ್ತಾನೆ, ಇದರಲ್ಲಿ ಯಾವುದು ಸಿಮಿಲರ್ ಮೂರು ಮೀನಿಂಗ್ ಕೊಡ್ತಿರ್ತಾವಲ್ಲ ಅದನ್ನು ಬಿಟ್ಟು ನೆಕ್ಸ್ಟ್ ಒನ್ನ ರಾಂಗ್ ಅಂತ ಮಾಡಬೇಕು. ಸೊ ರಾಂಗ್ ಅಂದರೆ ಇದು ಅಲ್ಲ, ಇದು ಆಪ್ಷನ್ ಅಲ್ಲ, ಇದರಲ್ಲಿ ಇದು ಸಿಮಿಲರ್ ಮೀನಿಂಗ್ ಅಲ್ಲ ಅಂತೇಳಿ ಸೊ ಇದಕ್ಕೆ ಟಿಕ್ ಮಾಡಬೇಕು. ಸೊ ಸಿಮಿಲರ್ ಮೀನಿಂಗ್ನ ಹುಡುಕಬೇಕು. ಸಿಮಿಲರ್ ಅಂದರೆ ಎಲ್ಲನೂ ಒಂದೇ ಇರಲ್ಲ, ನಿಯರ್ ಸಿಮಿಲರ್, ನಿಯರ್ ಇದ್ರೂ ನಡೆಯುತ್ತೆ ಆನ್ಸರ್. ಸೊ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ಗೆ two hundred one word substitution ಇದ್ದಾವೆ, ಒನ್ ವರ್ಡ್ ನಾನು ನಿಮ್ಗೆ ಪಿ ಡಿ ಎಫ್ ಹಾಕ್ತೀನಿ. ಇದು ಇದರಿಂದ ಬಿಟ್ಟು ಬಂದರೆ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ ಇದರಿಂದ ಇವೇ ಬರ್ತವೆ. ಇದರಿಂದ ಬಿಟ್ಟು ಬಂದರೆ ನಾನು ಕಮೆಂಟ್ ಹಾಕಿ, ಎರಡು ಕೊಡ್ತಿದ್ದೀನಿ ನಿಮಗೆ, ಓಕೆನಾ? ಇವೆರಡು ನನ್ನ ಕಡೆ. ಮತ್ತು ಎರರ್ ಡಿಟೆಕ್ಷನ್ಗೆ ಹೇಳ್ತಿದ್ದೀನಿ. ಎರರ್ ಡಿಟೆಕ್ಷನ್ಗೆ ಒಂದು ಪ್ರೀವಿಯಸ್ ಕ್ವಶನ್ ಪೇಪರ್ ಎರರ್ ಡಿಟೆಕ್ಷನ್ಗೆ ನೋಡಿ, ಒಂದು ಪ್ರೀವಿಯಸ್ ಕ್ವಶನ್ ಪೇಪರು. ಎರಡನೇದೇನಪ್ಪ ಅಂದರೆ C D S question paper. C D S question paper ಇಲ್ಲಿದ್ದಾವೆ ನೋಡಿ, ನಾನು ತೊಗೊಂಡಿದ್ದೀನಿ. ಯಾರು ನೋಡಿಲ್ಲ ಅಂದರೆ first video is part one ಅಂತಿದೆ ನೋಡಿ, ಅದರಲ್ಲಿ ಲಿಂಕ್ ಇದೆ, ಅದರಲ್ಲಿ ಹಾಕ್ ಅದರಲ್ಲಿ ತೊಗೊಂಡು ಅದರಲ್ಲಿ ಲಿಂಕ್ ಇದೆ, ಅದರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಪಿ ಕ್ಯೂ ಆರ್ ಎಸ್ ಕೇಳ್ತಿದ್ರು, ಸಿಕ್ಕಾಪಟ್ಟೆ ಪಿ ಕ್ಯೂ ಆರ್ ಎಸ್ ಇದಾವೆ ಇದರಲ್ಲಿ. ನೀವು ಹೆಂಗೆ ಇವೇ ಕ್ವಶನ್ ಬರಬೇಕಂತೇನಿಲ್ಲ, ನೀವು ಹೆಂಗಾದ್ರೂ ಹೆಂಗೆ ಸಾಲ್ವ್ ಮಾಡ್ತೀರಾ ಅನ್ನೋದು ಅದು ಇಂಪಾರ್ಟೆಂಟು. ಕ್ವಶನ್ ಯಾವುದಕ್ಕೆ ಬರಲಿ, ಓಕೆನಾ? ಇಲ್ಲಿದಾವೆ ನೋಡಿ ಆ್ಯಂಟೋನಿಮ್ ಸಿನೋನಿಮ್, ಇದನ್ನು ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ಳಿ. ಎರರ್ ಡಿಟೆಕ್ಷನ್ಗೆ ಇದಾವೆ, ಪ್ರಿಪೋಸಿಷನ್ ಇದ್ದಾವೆ. ಏನು ನಮಗೆ ಟಫ್ ಎರರ್ ಡಿಟೆಕ್ಷನ್ ಫ್ರೆಂಡ್ಸ್ ಇಲ್ಲಿದೆ ನೋಡಿ, ಇಲ್ಲಿ ಮಾಡಿದೆ ನೋಡಿ, ನಾನು ಅಲ್ಲಿ ಬರ್ಕೊಂಡಿದ್ದೀನಿ ಏನೇನು ಚೇಂಜಸ್ ಹಾಕಬೇಕು ಅಂತ. ನೀವು ಬೇಕಿದ್ರೆ ಸಿಗಲಿಲ್ಲ ಅಂದರೆ ಇದನ್ನು ಗೂಗಲಲ್ಲಿ ಇಮೇಜ್ ಹಾಕಿ ಗೂಗಲಲ್ಲಿ ಹಾಕಿ ನೋಡ್ಬೋದು, ಏನು ಎರರ್ ಇದೆ ಅಂತ ಗೊತ್ತಾಗುತ್ತೆ. ಎಲ್ಲ ಕ್ವಶನ್ ಪೇಪರಲ್ಲಿನೂ ಎಲ್ಲ ಕ್ವಶನ್ ಪೇಪರಲ್ಲಿನೂ ಇದೆ.
ನಾಲ್ಕು ನಾಲ್ಕು ಪ್ಯಾಸೇಜಸ್ ಇದ್ದಾವೆ ಆ್ಯಂಡ್ ಒಂದು ಹತ್ತು ಹದಿನೈದು ಎರರ್ ಡಿಟೆಕ್ಷನ್ ಇದೆ. ಒಂದು ಒಂದು ಕ್ವಶನ್ ಪೇಪರಿಂದ ಹದಿನೈದು, ಒಂದು ಹತ್ತು ಕ್ವಶನ್ ಪೇಪರ್ ಮಾಡಿದ್ರೆ ನೂರ ಐವತ್ತು ಕ್ವಶನ್ ಸಿಗ್ತವೆ. ಮತ್ತು ಪ್ರೀವಿಯಸ್ ಮೂ ಇಷ್ಟು ಹೇಳಿದ್ದೀನಿ ನೋಡಿ ಫ್ರೆಂಡ್ಸ್ ನಿಮಗೆ, ಓಕೆನಾ? ಆ್ಯಂಟೋನಿಮ್ ಸಿನೋನಿಮ್ಗೆ ಸಿಕ್ಕಾಪಟ್ಟೆ ಕೇಳ್ತಿದ್ರು. ಆ್ಯಂಟೋನಿಮ್ ಸಿನೋನಿಮ್ಗೆ ಇನ್ನೂ ಒಂದು ಸಲ ಹೇಳ್ತೀನಿ, state previous question paper, previous question paper ಒಂದು ಆಪ್ಷನ್ನು. ಎರಡನೇದು ನಾನು ಇನ್ನು ನೋಡಿರೋದಂದರೆ black book, black book top two hundred only, ಅದರಿಂದ ಪಕ್ಕ ಬರ್ತವೆ. ಮೂರನೇದು ಮಾವಳ್ಳಿ ಸರ್ದ ಬುಕ್ಸು, ಮಾವಳ್ಳಿ ಸರ್ದ ಬುಕ್ಸನ್ನು ಓದಿ. ಇನ್ನೊಂದು ಯಾವ್ದು ಹೇಳಿದಪ್ಪ ಆವಾಗಲೇ, C D S question paper, sorry. ಹ್ಞೂ ನಾಲ್ಕನೇ ಆಪ್ಷನ್ ಯಾವುದಪ್ಪ ಅಂದರೆ C D S, C D S ಇದನ್ನು ನೋಡಿ. ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ಗೆ ನಾನು ಪಿ ಡಿ ಎಫ್ ಹಾಕ್ತೀನಿ ಒನ್ ವರ್ಡಿಗೆ, ಅದರಿಂದ ಅದಷ್ಟೇ ಓದ್ಕೊಳ್ಳಿ ಸಾಕು. ಬರ್ಕೊಂಡಾದ್ರೂ ಓದ್ಕೊಳ್ಳಿ, ಅದೇ ಜೆರಾಕ್ಸ್ ತೊಗೊಂಡಾದ್ರೂ ಓದಿ, ಇಷ್ಟು ಓದಿ. ಮತ್ತು P Q R S C D S question paper, C D S P Q R ಎಸ್ಗೆ ನಾಲ್ಕು ಕ್ವಶನ್ ಇರ್ತವೆ ಪಿ ಕ್ಯೂ ಆರ್ ಎಸ್ಗೆ. ನೋಡಿ ನಿಮ್ಗೆ ಹೇಳ್ತೀನಿ, ಅಬ್ಸ್ಟ್ರಾಕ್ಟ್ ನೌನು, ಸಿಂಗ್ಯುಲರ್ ಪ್ಲೂರಲ್ಲು ಮತ್ತು ಜೆಂಡರ್ದು ಮೂರು ಕ್ವಶನು, ಇದು ಪಿ ಡಿ ಎಫ್ ಹಾಕ್ತೀನಿ, ಒಂದಾಯಿತು. P Q R S C D S question ಪೇಪರಲ್ಲಿ ಸಾಲ್ವ್ ಮಾಡೋದು ಹೆಂಗಿದೆ ಅಂತ ಅದು ಇದೆ, ನಾಲ್ಕು ಮಾರ್ಕ್ಸ್ ಆಯಿತು, ಏಳು ಆಯಿತು. ಆ್ಯಂಡ್ ಆ್ಯಂಟೋನಿಮ್ ಸಿನೋನಿಮು ಹತ್ತು ಮಾರ್ಕ್ಸು, ಅದರದ್ದು ಹೇಳಿದ್ದೀನಿ, ಅದು ಹತ್ತಾದರೆ ಹದಿನೇಳು ಮಾರ್ಕ್ಸ್ ಆಯಿತು. ಇನ್ನು ಪ್ಯಾಸೇಜ್ ಐದು ಮಾಡಿದ್ರೆ ಇಪ್ಪತ್ತೆರಡು ಮಾರ್ಕ್ಸ್ ಆಯಿತು, ಇಪ್ಪತ್ತೆರಡು, ಓಕೆನಾ? ಮತ್ತು ಎರರ್ ಡಿಟೆಕ್ಷನ್ಗೆ ನಾಲ್ಕು ಕ್ವಶನ್ ಬರ್ತವೆ, ನಾಲ್ಕನ್ನ ಸಿ ಡಿ ಎಸ್ ಕ್ವಶನ್ ಪೇಪರಲ್ಲಿ ಸಾಲ್ವ್ ಮಾಡೋದು ಹೆಂಗೆ ಅಂತ ಇದೆ, ಅದನ್ನು ನೀವು ಇದು ಮಾಡಿ ಫೋಟೋ ಹಾಕಿ ಗೂಗಲಲ್ಲಿ ಹಾಕಿದ್ರೆ ಯಾವುದು ರಾಂಗ್ ಇದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನಾಲ್ಕು ಕ್ವಶನ್ ಅಂದರೆ ಇಪ್ಪತ್ತೆರಡು ಪ್ಲಸ್ ನಾಲ್ಕು ಇಪ್ಪತ್ತಾರು ಮಾರ್ಕ್ಸ್ ಇಲ್ಲೇ ಇರೋದು. ಆಮೇಲೆ ಕ್ವಶನ್ ಟ್ಯಾಗು, ಆಮೇಲೆ ಕ್ವಶನ್ ಟ್ಯಾಗ್ ಬರುತ್ತೆ, ಅದು ಆರ್ಟಿಕಲ್ಲು, ಆ್ಯಕ್ಟಿವೈಸ್ ಪ್ಯಾಸಿವೈಸು, ಅದನ್ನು ನೀವು ನೋಡ್ಕೊಳ್ಳಿ, ಈಸಿ ಇದೆ, ಅದರದ್ದೇನಿಲ್ಲ. ಇದರಿಂದ ನೀವು ಇದರಿಂದ ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ನಿಮ್ಮದು ಸೆಲೆಕ್ಟ್ ಆಗೋ ಚಾನ್ಸ್ ಜಾಸ್ತಿ, ಕೋ ಮಾರ್ಕ್ಸ್ ಜಾಸ್ತಿ ಬರುತ್ತೆ. ಯಾಕಂದರೆ ಆ್ಯಂಟೋನಿಮ್ ಸಿನಾನಿಮಲ್ಲಿ ಎಲ್ಲರೂ ಬಿದ್ದೋಗೋದು. ಮತ್ತು P Q R S P Q R S ಮಾಡೋದ್ರಲ್ಲಿ ಹೋಗ್ತಾರೆ, ನಾಲ್ಕು ಕ್ವಶನ್ ಬರ್ತವೆ ಅಲ್ಲಿ. ನೀವು C D S question paper ತೆಗೆದು ಬೇಕಿದ್ರೆ ನೋಡ್ಬೋದು, ಎರರ್ ಡಿಟೆಕ್ಷನ್ ಮಾಡೋಕ್ಕಾಗಲ್ಲ. ಸೊ ಇಷ್ಟು ಮಾಡಿ. ಆ್ಯಂಡ್ ಅದ್ರ ಜೊತೆಗೆ ಸ್ಟೇಟ್ ಎಲ್ಲ ಇಲ್ಲಿ ನೋಡಿ ಸಿಕ್ಸ್ಟಿ ಪ್ಲಸ್ ಕ್ವಶನ್ ಪೇಪರ್ ಇದಾವೆ. Group C, K A, K P S C conduct ಮಾಡಿದೆ, F D A, D Ed, B ಎಡ್ಗೆ ಇದು ಸಿಗುತ್ತೆ, ಬುಕ್ ಸ್ಟಾಲಲ್ಲಿ ಸಿಗುತ್ತೆ. ಇದನ್ನು ತಗೊಂಡು ಇದನ್ನು ಇದನ್ನು ಓದ್ಕೊಳ್ಳಿ. ಆರ್ಟಿಕಲ್ಸ್ ಎಲ್ಲ ಟಾಪಿಕ್ ವೈಸ್ ಕೊಟ್ಟಿದ್ದಾರೆ, ಆ್ಯಂಟೋನಿಮ್ ಸಿನೋನಿಮು ಇದೇ ಕ್ವಶನ್ಸ್ ವಾಪಸ್ ವಾಪಸ್ ರಿಪೀಟ್ ಆಗ್ತವೆ. ಸೊ ಇದು ಎಲ್ಲ ಮಾಡಿದ್ದೀನಿ ನಾನು, ಇದನ್ನು ಒಂದು ನೋಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇಷ್ಟಿಗೂ ಇಂಗ್ಲೀಷ್ಗೆ ಓದಬೇಕು. ನನ್ನ ಕಡೆ ಎಷ್ಟು ಹೆಲ್ಪ್ ಆಗುತ್ತೆ ನಾನು ಹಂಗೆ ಮಾಡ್ತೀನಿ. ನಿಮ್ಗೆ ಏನೇನು ಹೇಳಬೇಕು, ಏನೇನು ಚೇಂಜಸ್ ಮಾಡ್ಕೊತಿರ್ಬೇಕು ಅಂತ ಹೇಳ್ತೀನಿ, ಸುಮ್ಮನೆ ಓದ್ಕೋತ ಕೊಡೋದಲ್ಲ, ಓಕೆನಾ? ಆ್ಯಂಟೋನಿಮ್ ಸಿನೋನಿಮ್ಗೆ ಒಂದು, ಆ್ಯಂಟೋನಿಮು ಮತ್ತು ಸಿನೋನಿಮ್ಗೆ ಒಂದು ಫೋಕಸ್ ಮಾಡಿ. ಎರಡನೇದು ಪಿ ಕ್ಯೂ ಆರ್ ಎಸ್ಗೆ ಫೋಕಸ್ ಮಾಡಿ. ಮೂರನೇದು ಎರರ್ ಡಿಟೆಕ್ಷನ್ಗೆ ಎರರ್ ಡಿಟೆಕ್ಷನ್ಗೆ ಫೋಕಸ್ ಮಾಡಿ. ನಾಲ್ಕು, ಐದನೇದು ಇ ಡಿ ಎಮ್ ಪ್ರೇಸಸ್, ನಾಲ್ಕನೇದು ಯಾವುದಪ್ಪ ಇಡಿಯಮ್ಸ್ ಇವು ನಾಲ್ಕು ಮಾಡಿದ್ರೆ ನಿಮ್ಮದು ಸ್ಕೋರ್ ಜಾಸ್ತಿ ಬರುತ್ತೆ. ಯಾಕಂದರೆ ಎಲ್ಲರೂ ಇಲ್ಲೇ ಬಿದ್ದೋಗೋದು. Antonym, synonym, P Q R S, error detection, idiom phrases. ಮತ್ತು ಅದು ಬಿಟ್ಟು ಪ್ಯಾಸೇಜ್ ಪ್ಯಾಸೇಜ್ ಯಾವ ಥರ ಸಾಲ್ವ್ ಮಾಡ್ಬೇಕಂತ C D S question paper download ಮಾಡ್ಕೊಳ್ಳಿ. ಮತ್ತು ಪ್ರೀವಿಯಸ್ ಇಯರ್ ಸ್ಟೇಟ್ ಮಾಡಿದ್ರೇ ಟ್ವೆಂಟಿ ಫೈವ್ ಪ್ಲಸ್ ಮಾರ್ಕ್ಸ್ ಇಲ್ಲೇ ಬರೋದು. ಪ್ಯಾಸೇಜ್ ಓದುವಾಗ ಫಸ್ಟ್ ಪ್ಯಾಸೇಜ್ ಓದ್ಕೊಂಡು ಬಿಡಬೇಡಿ. ಪ್ಯಾಸೇಜ್ ಓದಿದ್ರೆ ಕ್ವಶನ್ ಏನು ಬಂದಿದೆ ಅಂತ ಗೊತ್ತಾಗಲ್ಲ. ಒಬ್ರು ಏನು ಮಾಡ್ತಾರೆ, ಪ್ಯಾಸೇಜ್ ಪೂರ್ತಿ ಎಂಡ್ವರೆಗೂ ಓದಿ ಆಮೇಲೆ ಕ್ವಶನ್ ನೋಡ್ತಾರೆ. ಓ, ಇದು ಕ್ವಶನ್. ಫಸ್ಟ್ ಏನು ಮಾಡಿ, ಒಂದು ಕ್ವಶನ್ ಓದ್ಕೊಳ್ಳಿ. ಇದು ಒಂದು ಕ್ವಶನ್ ಓದ್ಕೊಂಡ್ರೆ ಇಲ್ಲಿ ಸ್ಟಾರ್ಟಿಂಗಲ್ಲೇ ಕೊಟ್ಟಿರ್ತಾನೆ. ಹಂಗೆ ಪ್ಯಾಸೇಜ್ ಓದುವಾಗ ಈ ಕ್ವಶನ್ದು ಆನ್ಸರ್ ಸಿಗುತ್ತೆ. ಈ ಲಾಸ್ಟಲ್ಲಿ ಯಾವುದಾದ್ರೂ ಕ್ವಶನ್ ಬಂದಿದ್ರೆ ಅದು ಎಂಡಲ್ಲಿ ಇರ್ತವೆ, ಎಂಡಲ್ಲಿ ಈ ಥರ. ಇಲ್ಲ ಇಲ್ಲಿ ಕ್ವಶನ್ ಓದಿ ಇಲ್ಲಿ ಪ್ಯಾಸೇಜ್ ಓದ್ಕೋತ ಟಿಕ್ ಮಾಡ್ಕೋತೀರಿ ಅದಕ್ಕೆ ಅಲ್ಲಿ, ಓ ಇಲ್ಲಿ ಕ್ವಶನ್ ಬಂದಿತ್ತು. ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಓದು. ಕ್ವಶನ್ ಪೇಪರ್ ಫಸ್ಟ್ ಕ್ವಶನ್ ನೋಡಿ, ಆಮೇಲೆ ಹಂಗೆ ಕಂಟಿನ್ಯೂ ಓದ್ಕೋತ ಹೋಗಿ ಇದ್ರದ್ದು ಎಲ್ಲಿ ರಿಲೇಟ್ ಬಂದು ಅಲ್ಲಿ ಟಿಕ್ ಮಾಡಿರಿ. ಫಸ್ಟ್ ಪೇ ಕ್ವಶನ್ ಪೇ ಇದು ಪ್ಯಾಸೇಜ್ ಪೂರ್ತಿ ಕಂಪ್ಲೀಟಾಗಿ ಓದಿ ಆಮೇಲೆ ಕ್ವಶನ್ ಏನು ಕೊಟ್ಟಿದ್ದಾನೆ ಅಂತ ನೋಡ್ಕೊತ ಹೋದರೆ ಅಷ್ಟೊತ್ತಿಗೆ ಟೈಮೇ ಆಗಿಬಿಟ್ಟಿರುತ್ತೆ. ಸೊ ಈ ಥರ ಸಾಲ್ವ್ ಮಾಡಿ ಫ್ರೆಂಡ್ಸ್. ಇಂಗ್ಲೀಷ್ಗೆ ತುಂಬ ಈಸಿ ಅಂದರೆ ಇಂಗ್ಲೀಷೇ, ಯಾಕಂದರೆ ಸೇಮ್ ರಿಪೀಟ್ ಟಾಪಿಕ್ಸೇ ಆಗ್ತವೆ. ರಿಪೀಟ್ ಅಂದರೆ ಅದೇ pattern wise K P S C exam ಬರೀತಿದ್ರೆ repeat ಟಾಪಿಕ್ಸೇ. Article, question tag, figure of speech, figure of speech fix. ನಾ ಒಂದು ಕ್ವಶನ್ ಒಂದು ಇದೇ ಇರುತ್ತೆ, ಸಿಮಿಲಿ, ಮೆಟಾಫರ್, ಅಲಿಟ್ರೇಷನ್ ಅದೇ ಇಲ್ಲ, ಎಕ್ಸಿಮರನ್ ಅದೇ ಇದೆಯಲ್ಲ, ಅದನ್ನು ಒಂದು ಕಡೆ ಲಿಸ್ಟ್ ಮಾಡಿಕೊಂಡು ಅದನ್ನು ಓದ್ಕೊಳ್ಳಿ. ಎಕ್ಸಾಂಪಲ್ ಸ್ವಲ್ಪ ನೋಡ್ಕೊಂಡು ಎಷ್ಟು ಕ್ವಶನ್ ಇರೋದು, ಪ್ರಿಫಿಕ್ಸ್ ಸಫಿಕ್ಸ್ ಪ್ರಿಫಿಕ್ಸ್ ಓದ್ಕೊಳ್ಳಿ. ಮತ್ತು ಈಗ ಆ್ಯಸ್ ಮತ್ತು ಆ್ಯಸ್ ಬಂದರೆ ಕಮ್ ಡಿಗ್ರಿ ಆಫ್ ಕಂಪ್ಯಾರಿಸನ್ ಇಲ್ಲಿ ವಿ ಒನ್ ಹಚ್ಬೇಕು. ಆ್ಯಸ್ ಆ್ಯಸ್ ಬರುತ್ತೆ, ಅಲ್ಲಿ ಕ್ವಶನಲ್ಲಿ ಕೊಟ್ಟಿರ್ತಾನೆ, ಇಲ್ಲಿ ಗ್ಯಾಪ್ ಕೊಟ್ಟಿರ್ತಾನೆ, ಒಂದಾಯಿತು. ಎರಡನೇದು then ಕೊಟ್ಟು, ಸಾರಿ ಡ್ಯಾಶ್ ಕೊಟ್ಟು then ಕೊಟ್ಟಿರ್ತಾನೆ, ಇಲ್ಲಿ ಕ್ವಶನ್ ಕೊಟ್ಟಿರ್ತಾನೆ ಮುಂದೆ, ಇಲ್ಲಿ ಫಸ್ಟ್ ಡ್ಯಾಶ್ ಇರುತ್ತೆ, ಇಲ್ಲಿ ವಿ ಟು ಹಚ್ಬೇಕು, V two V two. Next ಇನ್ನೊಂದು ಸಲ ಹೇಳ್ತೀನಿ ನೋಡಿ ಕರೆಕ್ಟಾಗಿ, ನಿಮಗೆ ಜಾಗ ಇಲ್ಲ ಇಲ್ಲಿ ನೋಡಿ. ಡಿಗ್ರಿ ಆಫ್ ಕಂಪ್ಯಾರಿಸನ್ಗೆ ಡಿಗ್ರಿ ಆಫ್ ಕಂಪನಿಗೆ ಆ್ಯಸ್ ಕೊಟ್ಟು ಹ್ಯಾಸ್ ಕೊಟ್ಟಿರ್ತಾನೆ, ಇಲ್ಲಿ ವಿ ಒನ್ ಹಚ್ಚಬೇಕು, ಡ್ಯಾಶ್ ಕೊಟ್ಟು then ಕೊಟ್ಟಿರ್ತಾನೆ, then longer than higher than ಅಂತಿರುತ್ತಲ್ಲ, ಇಲ್ಲಿ ಗ್ಯಾಪ್ ಕೊಟ್ಟಿರ್ತಾನೆ, ಇಲ್ಲಿ ವಿ ಟು ಹಚ್ಚಬೇಕು. V one V two V three ಗೊತ್ತಿದಾವಲ್ಲ ಆ ಥರ. ಇದು ಇಲ್ಲಿ ದ ಕೊಟ್ಟು ನೆಕ್ಸ್ಟ್ ಗ್ಯಾಪ್ ಕೊಟ್ಟಿರ್ತಾನೆ, ಇಲ್ಲಿ ವಿ ತ್ರೀ ಹಚ್ಚಬೇಕು. ಇಷ್ಟೇ ನೋಡಿ degree of come as as ಬಂದರೆ ವಿ ಒನ್, then ಬಂದರೆ ವಿ ಟು, the ಬಂದರೆ ವಿ ತ್ರೀ. ಸೊ ಈ ಥರ ನೀವು ಓದಬೇಕು ಶಾರ್ಟ್ಕಟ್ಟಾಗಿ. ಕ್ಲಾಸಸ್ ನೋಡಿ, ಯಾವುದಂದರೆ ಸ್ವಲ್ಪ ಗಂಗೋತ್ರಿ ಕ್ಲಾಸಸ್ ಇದಾವೆ, ಆ ಸರ್ದು ಒಳ್ಳೆ ಕ್ಲಾಸಸ್ ಮಾಡಿದ್ದಾರೆ, ಅವ್ರ ಕ್ಲಾಸಸ್ ನೋಡ್ಕೊಳ್ಳಿ, ಇಷ್ಟ ಆಗ್ತವೆ ನೋಡಿ. ಮತ್ತು ಸಾಧನಾ ಅಕಾಡೆಮಿ ಅವ್ರ ಕ್ಲಾಸಸ್ ಇದ್ದಾವೆ, ಅದನ್ನ ನೋಡ್ಕೊಂಡು ಓನ್ ನೋಟ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸೆಂಟ್ರಲ್ ಇಂಗ್ಲೀಷ್ಗೆ ಕಂಪ್ಯೂಟರ್ಗೆ ಸೆಂಟ್ರಲ್ದವ್ರದ್ದು ನೋಡ್ಕೊಳ್ಳಿ. ಈ ರಾಣಿ ಮ್ಯಾಮು ಇನ್ನೊಂದು ಎರಡು ಮೂರು ಯಾವ್ದಾದ್ರು ಇದ್ದಾವೆ, ನಾನು ನೆನಪಿಲ್ಲ. ರಾಣಿ ಮ್ಯಾಮ್ದು ಒಳ್ಳೆ ಕ್ಲಾಸಸ್ ಇದೆ, ಅದನ್ನು ನೋಡಿಕೊಂಡು ಓದ್ಕೊಳ್ಳಿ. ಆರಾಮ್ಸೆ ತರ್ಟಿ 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 ಪ್ಲಸ್ನ ಮಾಡ್ಬೋದು, ತರ್ಟಿ ಪ್ಲಸ್ ಸ್ಕೋರ್ನ ಮಾಡ್ಬೋದು. ಓಕೆನಾ? ಹಿಂದಿನ ವಿಡಿಯೋ ಯಾರು ನೋಡಿಲ್ಲ ನೋಡಿ. ಕನ್ನಡ ಬಗ್ಗೆ ಏನು ಓದಬೇಕು ಮತ್ತು ಪಿ ಡಿ ಎಫ್ ಎಲ್ಲ ಹಾಕಿದ್ದೀನಿ. ಸಮಾನಾರ್ಥಕಗಳು, ತತ್ಸಮ ತದ್ಭವ, ಕವಿ ಪರಿಚಯ ಅದು ಅದನ್ನು ನೋಡ್ಕೊಳ್ಳಿ ಫಸ್ಟ್ ತರ್ಡ್ ವಿಡಿಯೋದಲ್ಲಿ.
ಮತ್ತು ಸೆಕೆಂಡ್ ವಿಡಿಯೋದಲ್ಲಿ ಬಿಗಿನರ್ಸ್ ಯಾವ ಥರ ಓದಬೇಕು, ನೋಟ್ಸ್ ಮಾಡಬೇಕು ಮತ್ತು ವಿ ಎ ಒ ಯಾವ ಡಿಸ್ಟ್ರಿಕ್ಗೆ ಅಪ್ಲೈ ಮಾಡಬೇಕು ಅದು ಹೇಳಿದ್ದೀನಿ. ಪಾರ್ಟ್ ಒನ್ನಲ್ಲಿ ಯಾವುದ್ಯಾವುದು ಜಿ ಎಸ್ಗೆ ಜಿ ಎಸ್ಗೆ ಯಾವ ಸಬ್ಜೆಕ್ಟ್ನ ಓದಬೇಕು ಮತ್ತು ಯಾವ ಬುಕ್ಸ್ನ ತೊಗೋಬೇಕು, ಸ್ಟ್ಯಾಂಡರ್ಡ್ ಬುಕ್ಸು, ಮತ್ತು ಕಮ್ಯುನಿಕೇಷನ್ಗೆ ಯಾವ ಬುಕ್ಸ್ ಓದಬೇಕು ಮತ್ತು ಯಾವ ಥರ ಓದಬೇಕು ಅಂತಲೂ part one two three video ನೋಡಿಲ್ಲ ಅಂದರೆ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಓಕೆನಾ? Thank you.